ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ ಇಪ್ಪತ್ತೇಳನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗ್ತಾ ಇದ್ದಲ್ಲಿ ಅಥವಾ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನೆಲ್ನ ನೋಡ್ತಾ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇದರಿಂದ ನೀವು ಕಳ್ಕೊಳ್ಳುವಂತಹದ್ದು ಏನೂ ಇಲ್ಲ ಅಲ್ವಾ, ಸುಮ್ಮನೆ ತಮಾಷೆಗೆ ಅಂದೆ. ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮರುದಿನ ಮುಂಜಾನೆಯೇ ಸಮೃದ್ಧಿಯ ಮನೆಗೆ ಪಯಣ ಬೆಳೆಸಿದ್ದರು ಅನ್ನಪೂರ್ಣ, ಪುಷ್ಪ ಮತ್ತು ಅವರ ಜೊತೆಗೆ ವಿಕ್ರಮ್ ಕೂಡ. ಮನೆಯ ಮುಂದೆ ಬಿಳಿ ಬಣ್ಣದ ಕಾರೊಂದು ನಿಂತಾಗ ಅಕ್ಕಪಕ್ಕದ ಮನೆಯವರೆಲ್ಲರ ಕಣ್ಣುಗಳು ಕೂಡ ಆ ಕಾರ್ನಿಂದ ಇಳಿಯುತ್ತಿದ್ದವರ ಮೇಲೆಯೇ ಹೋಗಿತ್ತು. ವಠಾರದಲ್ಲಿರುವ ಎಲ್ಲ ಹೆಂಗಸರು ಕಣ್ಣನ್ನು ಪಿಳಿಪಿಳಿ ಮಾಡುತ್ತಾ ಅದ್ಭುತವನ್ನು ಕಾಣುವವರಂತೆ ತಮ್ಮ ಮನೆಯನ್ನೇ ನೋಡುತ್ತಾ ನಿಂತಾಗ ತಬ್ಬಿಬ್ಬಾದ ಹೇಮರವರು ಹೊರಬಂದು ನೋಡಿದರೆ ಅವರಿಗೂ ಆಶ್ಚರ್ಯ ಕಾದಿತ್ತು. ನೀವು ಇಲ್ಲಿ ಎಂದು ಆಶ್ಚರ್ಯದಿಂದ ಅವರುಗಳನ್ನು ನೋಡಿ ಉದ್ಗಾರ ತೆಗೆದವರು, ಬನ್ನಿ ಬನ್ನಿ ಒಳಗೆ ಎಂದು ಹೇಳಿ ಅವಸರದಿಂದ ಒಳ ಹೋದರೆ ಅವರ ಹಿಂದೆ ನಗುತ್ತಲೇ ಮನೆ ಒಳಗೆ ಕಾಲಿಟ್ಟರು ಅನ್ನಪೂರ್ಣ ಮತ್ತು ಪುಷ್ಪ, ಅವರ ಜೊತೆಗೆ ವಿಕ್ರಮ್ ಕೂಡ. ಬನ್ನಿ ಬನ್ನಿ ಕೂತ್ಕೊಳ್ಳಿ, ಒಂದು ನಿಮಿಷ ಎಂದವರೇ ಅವರನ್ನು ಕೂರಲು ಹೇಳಿ ಅಡುಗೆ ಕೋಣೆಯ ಒಳಗೆ ಹೋದರೆ ಅನ್ನಪೂರ್ಣ ಮತ್ತು ಪುಷ್ಪ ಒಬ್ಬರ ಮುಖ ಒಬ್ಬರು ನೋಡಿ ನಸುನಕ್ಕರು. ವಿಕ್ರಮ್ ಮಾತ್ರ ಮನೆಯ ಗೋಡೆಗಳ ಮೂಲೆ ಮೂಲೆಯನ್ನು ನೋಡುತ್ತಾ ಕೂತು ಬಿಟ್ಟನು. ತೆಗೊಳ್ಳಿ ಜ್ಯೂಸ್ ಕುಡೀರಿ ಎಂದು ಅವರ ಮುಂದೆ ಲೋಟ ಹಿಡಿದವರು, ನಾವು ನಿಮ್ಮಷ್ಟು ಸಿರಿವಂತರಲ್ಲ, ಅನುಕೂಲವಂತರಂತೂ ಮೊದಲೇ ಅಲ್ಲ, ಇರೋದ್ರಲ್ಲೇ ಎಲ್ಲದನ್ನು ಸಂಭಾಳಿಸಿಕೊಂಡು ಜೀವನ ನಡೆಸೋರು, ಏನು ಅಂದ್ಕೋಬೇಡಿ ಎಂದು ಸಂಕೋಚದಿಂದಲೇ ನುಡಿದರು. ಖಂಡಿತ ಇಲ್ಲ ಹೇಮ, ಮನುಷ್ಯನಿಗೆ ದೊಡ್ಡ ಮನೆ ಮುಖ್ಯ ಅಲ್ಲ, ದೊಡ್ಡ ಮನಸ್ಸು ಮುಖ್ಯ. ಅದು ಕಾಣೋದಕ್ಕೆ ಸಿಗೋದು ಇಂಥ ಸಂಸ್ಕಾರವಂತ ಮನೆಗಳಲ್ಲಿ ಎಂದು ಹೇಳಿ ಜ್ಯೂಸ್ನ ಲೋಟ ಪಡೆದುಕೊಂಡರು ಪುಷ್ಪ. ಅಂದಹಾಗೆ ಸಮೃದ್ಧಿಯಲ್ಲಿ ಎಲ್ಲೂ ಕಾಣಿಸ್ತಿಲ್ಲ, ಸ್ಕೂಲ್ಗೆ ಹೋಗಿದ್ದಾಳಾ ಎಂದು ಆಸ್ಥೆಯಿಂದ ಕೇಳಿದರು ಅನ್ನಪೂರ್ಣ. ಹಾಂ ಅಮ್ಮ, ಅವಳು ಸ್ಕೂಲ್ಗೆ ಹೋಗಿದ್ದಾಳೆ, ಇನ್ನೇನು ಮಧ್ಯಾಹ್ನ ಆಗುವಷ್ಟರಲ್ಲಿ ಬಂದು ಬಿಡ್ತಾಳೆ, ಇವತ್ತು ಶನಿವಾರ ಅಲ್ವಾ ಎಂದವರು ವಿಕ್ರಮ್ನ ಮುಂದೆ ಜ್ಯೂಸ್ ತುಂಬಿದ ಲೋಟ ಹಿಡಿದರೆ ಮನಸ್ಸಿಲ್ಲದ ಮನಸ್ಸಿನಿಂದಲೇ ಜ್ಯೂಸ್ ಕೈಗೆತ್ತಿಕೊಂಡನು. ಸಮ್ಮು ಹೇಗಿದ್ದಾಳೆ, ಅಳಿಯಂದ್ರು ಹೇಗಿದ್ದಾರೆ ಎಂದು ಮಗ ಮತ್ತು ಅಳಿಯನ ಬಗ್ಗೆ ವಿಚಾರಿಸಿದರು ಹೇಮ. ಸಮಷ್ಟಿ ಕಾಲೇಜ್ಗೆ ಹೋಗಿದ್ದಾಳೆ, ವಿಕ್ರಾಂತ್ ಯಾವುದೋ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದಾನೆ, ನಾವು ಈ ಕಡೆ ಬಂದ್ವಿ ಎಂದು ನಗುತ್ತಾ ಹೇಳಿದರು ಪುಷ್ಪ. ಅವರ ನಗುವಿನ ಜೊತೆಗೆ ತಾನು ಶಾಮೀಲು ಆದವರು, ಅಂದಹಾಗೆ ನೀವು ಇಲ್ಲಿ ತನಕ ಬಂದ ವಿಷಯ ಗೊತ್ತಾಗ್ಲಿಲ್ಲ ಎಂದು ಅಂಜುತ್ತಲೇ ಕೇಳಿದರು. ಹೇಳ್ತೀವಿ, ನಾವಿಲ್ಲಿ ಬಂದಿರೋದೇ ನಿಮ್ಮ ಹತ್ರ ಮುಖ್ಯವಾದ ವಿಷಯ ಮಾತಾಡೋಕೆ ಎಂದರು ಅನ್ನಪೂರ್ಣ. ಅವರ ಮಾತು ಕೇಳಿ ಕಳವಳಗೊಂಡ ಹೇಮರವರು, ಮುಖ್ಯವಾದ ವಿಷಯನ ಅದೇನು ಅಂತ ಸ್ವಲ್ಪ ಬಿಡಿಸಿ ಹೇಳ್ತೀರಾ ಎಂದು ಆತಂಕದಿಂದಲೇ ಕೇಳಿದರು. ನೀವು ಆತಂಕ ಪಡೋ ವಿಷಯ ಅಲ್ಲ ಇದು. ಆ ಅವಶ್ಯಕತೆ ಕೂಡ ಇಲ್ಲ ಹೇಮ. ಈ ವಿಷಯ ಕೇಳಿದರೆ ನೀವು ಕೂಡ ತುಂಬ ಖುಷಿ ಪಡ್ತೀರಾ ಎಂದ ಪುಷ್ಪ, ನಮಗೆ ನಿಮ್ಮ ದೊಡ್ಡ ಮಗಳು ಸಮೃದ್ಧಿ ತುಂಬ ಹಿಡಿಸಿದ್ದಾಳೆ. ಅವಳನ್ನು ನನ್ನ ದೊಡ್ಡ ಮಗ ವಿಕ್ರಮ್ಗೆ ತಂದ್ಕೋಬೇಕನ್ನೋದು ನಮ್ಮೆಲ್ಲರ ಒತ್ತಾಸೆ. ವಿಕ್ರಮ್ಗೂ ನಿಮ್ಮ ಮಗಳು ತುಂಬ ಇಷ್ಟ ಆಗಿದ್ದಾಳೆ. ಹಾಗಾಗಿ ಹೆಣ್ಣು ಕೇಳೋಣಂತ ಬಂದ್ವಿ ಎಂದರು ಪುಷ್ಪ. ಅವರ ಮಾತು ಕೇಳಿ ಕ್ಷಣಕಾಲ ಬೆರಗಾಗಿ ಬಿಟ್ಟರು ಹೇಮ. ತನ್ನ ಮಗಳನ್ನ ಕಂಡರೆ ಉರಿದುರಿದು ಬೀಳುತ್ತಿದ್ದವನು ಇಂದು ತನ್ನ ಮಗಳನ್ನೇ ಮೆಚ್ಚಿ ಕೇಳಿಕೊಂಡು ಬಂದಿದ್ದಾನೆ ಅಂದರೆ ಆಶ್ಚರ್ಯ ಆಗದೆ ಇರುತ್ತದೆಯೇ ಅವರಿಗೆ? ಹೌದು, ಒಂದು ಕಾಲದಲ್ಲಿ ನನಗೂ ಸಮೃದ್ಧಿಗೂ ಜಗಳ ಆಗಿತ್ತು. ನಮ್ಮಿಬ್ಬರ ಮಧ್ಯೆ ಮನಸ್ತಾಪ ಆಗಿತ್ತು. ಆದರೆ ಅವರ ನಿಜವಾದ ವ್ಯಕ್ತಿತ್ವದ ಪರಿಚಯ ಆದಮೇಲೆ ಅವರ ಮೇಲಿದ್ದ ಎಲ್ಲ ಕೋಪ ಮನಸ್ತಾಪನೂ ದೂರ ಆಗಿದೆ. ನಾನು ನಿಮ್ಮ ಮಗಳನ್ನು ತುಂಬ ಇಷ್ಟಪಡ್ತಾ ಇದ್ದೀನಿ. ಅವಳನ್ನೇ ಮದುವೆ ಆಗಬೇಕು ಅಂತಲೂ ಇದ್ದೀನಿ. ನೀವು ದೊಡ್ಡ ಮನಸ್ಸು ಮಾಡಿ ನಮ್ಮಿಬ್ಬರ ಮದುವೆಗೆ ಒಪ್ಪಿಗೆ ಕೊಟ್ಟರೆ ತುಂಬ ಸಂತೋಷ ಎಂದು ತನ್ನ ಮಾತನ್ನು ಮುಗಿಸಿಬಿಟ್ಟನು ವಿಕ್ರಮ್. ಹೌದು ಹೇಮ, ಮದುವೆನೇ ಬೇಡ ಅಂತಿದ್ದ ನನ್ನ ಮೊಮ್ಮಗ ಇವತ್ತು ನಿಮ್ಮ ಮಗಳನ್ನು ನೋಡಿ ಮದುವೆ ಆಗೋದಾದರೆ ಅವಳನ್ನೇ ಅಂತ ಪಟ್ಟು ಹಿಡಿದು ಕೂತಿದ್ದಾನೆ. ಹೇಗಿದ್ರೂ ಚಿಕ್ಕ ಮಗಳನ್ನು ನಮ್ಮನೆ ಮಗನಿಗೇನೆ ತಂದುಕೊಂಡಿದ್ದೀವಿ. ಹಾಗೆ ನಿಮ್ಮ ದೊಡ್ಡ ಮಗಳನ್ನು ನಮ್ಮ ಮನೆಗೆ ತಂದುಕೊಳ್ಳೋಕೆ ಅವಕಾಶ ಮಾಡಿಕೊಟ್ರೆ ಅಕ್ಕ ತಂಗಿಯಂದಿರು ಇಬ್ಬರು ಒಟ್ಟಿಗೆ ಒಂದೇ ಮನೆಯಲ್ಲಿ ಸುಖವಾಗಿ ಚೆನ್ನಾಗಿರ್ತಾರೆ. ಜೊತೆಗೆ ನಮ್ಮೆರಡು ಕುಟುಂಬಗಳು ಕೂಡ ತುಂಬ ಚೆನ್ನಾಗಿರಬಹುದು. ಇನ್ನು ವರೋಪಚಾರ ಒಡವೆ ವಸ್ತ್ರ ಅಂತ ಯೋಚನೆ ಮಾಡಿಕೊಂಡು ಕೂರೋ ಪ್ರಮೇಯ ನಿಮಗೆ ಬರೋದಕ್ಕೆ ನಾವು ಬಿಡಲ್ಲ. ಯಾಕಂದರೆ ನಮಗೆ ನಿಮ್ಮ ಮನೆಯ ಚಿನ್ನದಂಥ ಹುಡುಗಿ ಬೇಕೇ ವಿನಃ ಕೆಲಸಕ್ಕೆ ಬಾರದಿರೋ ಚಿನ್ನ ಹಣ ಅಲ್ಲ. ಮದುವೆ ಎಲ್ಲ ಖರ್ಚು ವೆಚ್ಚನೂ ನಮ್ಮದೇ. ನೀವು ನಿಮ್ಮ ಮಗಳನ್ನು ಧಾರೆ ಎರೆದು ಕೊಟ್ಟರೆ ಅಷ್ಟೇ ಸಾಕು ಎಂದರು ಅನ್ನಪೂರ್ಣ. ಬಹಳ ಸಂತೋಷ. ಖುಷಿಗೆ ನನ್ನ ಬಾಯಿಂದ ಮಾತೇ ಹೊರಡ್ತಿಲ್ಲ. ಇಷ್ಟು ವರ್ಷ ಆದರೂ ನನ್ನ ಮಗಳಿಗೆ ಕಂಕಣ ಭಾಗ್ಯ ಇನ್ನೂ ಕೂಡಿ ಬಂದಿಲ್ವಲ್ಲ ದೇವ್ರೆ ಅಂತ ದಿನಾ ಕೊರಗ್ತಾ ಇದ್ದೆ. ಬಹುಶಃ ನನ್ನ ಕೊರಗು ಆ ದೇವರಿಗೆ ಮುಟ್ಟಿತು ಅನಿಸುತ್ತೆ. ಈ ಮದುವೆಗೆ ನನ್ನದ್ಯಾವ ಅಭ್ಯಂತರನೂ ಇಲ್ಲ. ಆದರೆ ಎಂದು ಹೇಳಲೋ ಬೇಡವೋ ಎಂಬಂತೆ ರಾಗ ತೆಗೆದವರು, ಆದರೆ ನಮ್ಮ ಸಮೃದ್ಧಿ ಜಾತಕದಲ್ಲಿ ಒಂದು ಸಮಸ್ಯೆ ಇದೆ. ಸಮಸ್ಯೆ ಅಂದರೆ ನೀವು ಅಂದ್ಕೊಳ್ಳೋ ಥರ ಅಲ್ಲ. ಆದರೆ ಅವಳ ಜಾತಕಕ್ಕೆ ಸರಿ ಹೊಂದೋ ಜಾತಕ ಇರೋ ವರ ಸಿಗೋದು ಅಪರೂಪದಲ್ಲೇ ಅಪರೂಪ ಅಂತೆ. ಹಾಗಾಗಿ ಇಲ್ಲಿ ತನಕ ಅವಳಿಗೆ ಕಂಕಣ ಭಾಗ್ಯ ಕೂಡಿ ಬಂದಿಲ್ಲ ಎಂದರು ತುಸು ಬೇಸರದಿಂದ. ಆದರೆ ಅವರ ಮಾತು ಕೇಳಿ ಅನ್ನಪೂರ್ಣ ಮತ್ತು ಪುಷ್ಪರವರಿಗೆ ಬಹಳ ಖುಷಿಯಾಗಿತ್ತು. ಅದಕ್ಕ್ಯಾಕೆ ಚಿಂತೆ ಮಾಡ್ತೀರಾ ಹೇಮಾ? ನಮ್ಮ ವಿಕ್ರಮ್ ಜಾತಕನೂ ನಿಮ್ಮ ಮಗಳ ಜಾತಕನೂ ಒಂದೇ. ಅವರಿಬ್ಬರ ಜಾತಕನೂ ಒಂದಕ್ಕೊಂದು ಸರಿಯಾಗಿ ಹೊಂದಾಣಿಕೆ ಆಗ್ತಾ ಇದೆ ಎಂದರು ಪುಷ್ಪ. ಅವರು ಮಾತು ಕೇಳಿ ಖುಷಿಗೆ ಬಾಷ್ಪಾನಂದ ಸುರಿಸಿದ ಹೇ ಹೇಮ ಸೆರಗಿನ ತುದಿಯಿಂದ ಕಣ್ಣೀರು ಒರೆಸಿಕೊಳ್ಳುತ್ತಾ, ಇದಕ್ಕೇನೆ ಅಲ್ವಾ ಹೇಳೋದು ದೇವರ ದಯೆ ಅಂತ ಎಂದವರು, ಇನ್ನೂ ಈ ಮದುವೆಗೆ ಯಾವ ಸಮಸ್ಯೆನೂ ಇಲ್ಲ. ಆದರೆ ಯಾವುದಕ್ಕೂ ಒಂದ್ಸಲ ಸಮೃದ್ಧಿ ಹತ್ರ ಮಾತಾಡೋದು ಒಳ್ಳೆಯದು ಎಂದರು.
ಅಲ್ಲಿ ತನಕ ಮನೆಯ ಹೊರಗೆಯೇ ನಿಂತು ಅವರ ಮಾತುಕತೆಗಳನ್ನೇ ಆಲಿಸುತ್ತಾ ನಿಂತಿದ್ದವಳ ಖುಷಿಗೆ ಪಾರವೇ ಇಲ್ಲ. ತನ್ನ ಖುಷಿಯನ್ನೆಲ್ಲ ಒಳಗೆ ಅದುಮಿ ಇಟ್ಟುಕೊಂಡವಳು ಹಿಂಜರಿಯುತ್ತಲೇ ಮನೆ ಒಳಗೆ ಕಾಲಿಟ್ಟರೆ ವಿಕ್ರಮ್ ಅವಳ ಕಣ್ಣಿಗೆ ಬಿದ್ದಿದ್ದನು. ಅವನನ್ನು ಕಾಣುತ್ತಲೇ ನಾಚಿಕೆಯಿಂದ ತಲೆ ಕೆಳಗೆ ಹಾಕಿದಳು. ಬಂದ್ಬಿಟ್ಲಲ್ಲ ನನ್ನ ಮಗಳು ಎಂದ ಹೇಮರವರು, ಸಮೃದ್ಧಿ ನೋಡಿಲ್ಲಿ ಯಾರು ಬಂದಿದ್ದಾರೆ ಅಂತ, ಬಾ ಇಲ್ಲಿ ನಿನ್ನ ಹತ್ರ ಸ್ವಲ್ಪ ಮಾತಾಡೋಕಿದೆ ಎಂದು ಮಗಳನ್ನ ಆಸ್ಥೆಯಿಂದ ಬಳಿಗೆ ಕರೆದರು. ಮಾತಾಡೋದು ಏನು ಬೇಕಿಲ್ಲಮ್ಮ, ನೀವುಗಳು ಏನು ಹೇಳೋಕೆ ಹೊರಟಿದ್ದೀರಂತ ನನಗೆ ಚೆನ್ನಾಗಿ ಗೊತ್ತು ಎಂದವಳು ನನಗೀ ಮದುವೆ ಒಪ್ಪಿಗೆ ಎಂದು ಒಂದೇ ಉಸಿರಿಗೆ ಹೇಳಿ ಕೋಣೆಯೊಳಗೆ ಹೊಕ್ಕಿಬಿಟ್ಟರೆ ಅವರೆಲ್ಲರಿಗೂ ಖುಷಿಯ ಜೊತೆ ಆಶ್ಚರ್ಯವೂ ಆಗಿತ್ತು. ಅಂದರೆ ಮೊದಲೇ ನಿಮ್ಮಿಬ್ಬರ ನಡುವೆ ಮಾತುಕತೆ ಆಗಿದೆ ಅನ್ನಿ ಎಂದು ಮೊಮ್ಮಗನ ಕಡೆ ಕಳ್ಳನೋಟ ಬೀರಿ ಕೇಳಿದರೆ ನಗುತ್ತಾ ಹಿಂದೆಲೆ ಕೆರೆದುಕೊಂಡನು ವಿಕ್ರಮ್. ಅದನ್ನು ಕಂಡೇ ಅವರೆಲ್ಲರಿಗೂ ಅರಿವಾಗಿತ್ತು. ಇನ್ನೇನು ಹುಡುಗ ಹುಡುಗಿ ಒಪ್ಪಿಗೆ ಕೊಟ್ಟು ಆಯ್ತಲ್ಲ, ಒಂದೊಳ್ಳೆ ಮುಹೂರ್ತ ನೋಡಿ ಅವರಿಬ್ಬರಿಗೂ ಮದುವೆ ಮಾಡಿಸಿ ಬಿಡೋಣ, ನಮಗೆ ಇರೋ ಕೆಲಸ ಅದೊಂದೇ ಇನ್ನು ಎಂದು ನಕ್ಕು ಹೇಳಿದರು ಅನ್ನಪೂರ್ಣ. ಆಗ್ಲಿ, ನೀವು ಹೇಳಿದ ಹೇಗೆ ಹೇಳ್ತೀರೋ ಹಾಗೆ ಎಂದು ಸಮ್ಮತಿ ಸೂಚಿಸಿದರು ಹೇಮ. ಸರಿ ಹೇಮ, ನಾವಿನ್ನು ಬರ್ತೀವಿ. ಮಗಳ ಮದುವೆ ಅಂತ ನೀವೇನು ಟೆನ್ಷನ್ ತಗೊಳ್ಳೋಕೆ ಹೋಗಬೇಡಿ. ಅತ್ತೆ ಹೇಳಿದ ಹಾಗೆ ಈ ಮದುವೆ ಸಂಪೂರ್ಣ ಜವಾಬ್ದಾರಿ ನಮ್ಮದೇ. ನಾವಿನ್ನು ಬರ್ತೀವಿ ಎಂದು ಹೇಳಿ ಅವರಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಹೋದರು ಅನ್ನಪೂರ್ಣ ಮತ್ತು ಪುಷ್ಪ. ಬರ್ತೀವಿ ಎಂದು ತಾನೂ ನಸುನಕ್ಕು ನುಡಿದು ಹೊರಬಂದವನ ಮುಖದ ಮೇಲೆ ವಿಜಯದ ನಗು ಮೂಡಿತ್ತು. ಕೂಲಿಂಗ್ ಗ್ಲಾಸನ್ನು ಕಣ್ಣಿಗೆ ಏರಿಸಿಕೊಂಡವನೇ ಕಾರ್ ಹತ್ತಿದನು. ಅವನ ಹಿಂದೆ ಅನ್ನಪೂರ್ಣ ಮತ್ತು ಪುಷ್ಪರವರು ಕೂಡ ಹತ್ತಿ ಕೂತರು. ಕಾರಿಲ್ ಕಾರಲ್ಲಿಂದ ಮರೆಯಾಗುವವರೆಗೂ ಕಿಟಕಿಯಿಂದ ಇಣುಕಿ ನೋಡುತ್ತಿದ್ದವಳ ಮನದಲ್ಲಿ ಅರಿಯದ ಪುಳಕ. ಅವನು ನೀಡಿದ ರೆಸ್ಯೂಮ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದ ಆ ಮ್ಯಾನೇಜರ್ you are ಇನ್ ಎಂದು ಹೇಳಿ ಅವನ ಕೈಗೆ ಫೈಲ್ ಇತ್ತರೆ ವಿಕ್ರಾಂತ್ಗೆ ಆದ ಖುಷಿ ಅಷ್ಟಿಷ್ಟಲ್ಲ. Thank you sir, thank you so much. I will promise you sir, ನನ್ನಿಂದ ಈ ಕಂಪನಿಗೆ ಯಾವುದೇ ತರಹದ ಮೋಸ ಆಗಲ್ಲಂತ. Once again thank you so much ಎಂದು ಖುಷಿಯಿಂದ ಅವರ ಕೈ ಕುಲುಕಿದವನು, ನಾಳೆಯಿಂದನೇ ಡ್ಯೂಟಿಗೆ ಜಾಯಿನ್ ಆಗ್ಲಾ ಸರ್ ಎಂದು ಕೇಳಿದನು. Why not ಎಂದವರು, by the by one small question mister Vikrant. ನಿಮ್ಮ ಅಣ್ಣ ನಮಗೆಲ್ಲ ಗೊತ್ತಿರೋ ಹಾಗೆ ತುಂಬ ಫೇಮಸ್ ಬಿಸ್ನೆಸ್ ಮ್ಯಾನ್. ಅದರಲ್ಲೂ ನಿಮ್ಮ ಅಣ್ಣನ ಅಂಡರ್ನಲ್ಲಿ ಅದೆಷ್ಟೋ ಸಾವಿರಾರು ವರ್ಕರ್ಸ್ಗಳು ವರ್ಕ್ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ನೀವು ನಮ್ಮ ಕಂಪನಿಗೆ ಬಂದು ಸೇರೋದಕ್ಕೆ ರೀಸನ್ ಏನು ಎಂದು ಗಂಭೀರವಾಗಿ ಕೇಳಿದರು manager. You are right sir, ನನ್ನಣ್ಣ ಒಬ್ಬ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್. ಅವನ ಅಂಡರ್ನಲ್ಲಿ ಅದೆಷ್ಟೋ ಜನ ವರ್ಕರ್ಸ್ಗಳು ವರ್ಕ್ ಮಾಡ್ತಾ ಇದ್ದಾರೆ.
ಆದರೆ ಅದು ಅವನ ಹಾರ್ಡ್ ವರ್ಕ್ ಮತ್ತು ಅವನ ಸಕ್ಸಸ್. ಹಾಗಿದ್ದಾಗ ಅವನ ಸಕ್ಸಸ್ ನನ್ನ ಸಕ್ಸಸ್ ಆಗೋದಕ್ಕೆ ಹೇಗೆ ಸಾಧ್ಯ? ಯಾಕಂದರೆ ಅವನ ಸಾಧನೆಯಲ್ಲಿ ನನ್ನ ಬೆರಳೆಣಿಕೆಯಷ್ಟು ಕಾಂಟ್ರಿಬ್ಯೂಷನ್ ಕೂಡ ಇಲ್ಲ ಎಂದವನು, ನನಗೆ ನಾನು ಏನು ಅನ್ನೋದನ್ನು ತೋರಿಸಬೇಕು. ನನ್ನಲ್ಲಿ ಇರೋ ಕೆಪಾಸಿಟಿ ಬೇರೆಯವರಿಗೆ ಅಲ್ಲ, ನನಗೆ ತಿಳಿಬೇಕು. ನನ್ನ ಕಾಲ ಮೇಲೆ ನಾನು ನಿಲ್ಲಬೇಕು. ನನ್ನ ಸ್ವಂತ ದುಡಿಮೆಯಲ್ಲಿ ನನ್ನವರನ್ನು ನೋಡ್ಕೋಬೇಕು. ಇನ್ನೊಬ್ಬರ ಇನ್ಫ್ಲೂಯೆನ್ಸ್ನಲ್ಲಿ ಬೆಳೆಯೋಕೆ ನನಗೆ ಇಷ್ಟ ಇಲ್ಲ. So I want to join this company ಎಂದವನ ಮಾತಿನಲ್ಲಿ ಅಷ್ಟೇ ತೂಕವಿತ್ತು. ವೆಲ್ ಡನ್ ಮಿಸ್ಟರ್ ವಿಕ್ರಾಂತ್, ಈ ಹೋಪ್ ಮತ್ತು ಎಕ್ಸೈಟ್ಮೆಂಟ್ ನೀವು ನಮ್ಮ ಕಂಪನೀಲಿ ಕೆಲಸ ಮಾಡೋ ತನಕನೂ ಇರಲಿ. ಕೀಪ್ it up ಎಂದರೆ thank you sir ಎಂದವನು ಮತ್ತೊಮ್ಮೆ ಅವರ ಕೈಕುಲುಕಿ ಕ್ಯಾಬಿನ್ನಿಂದ ಹೊರಬಂದನು ವಿಕ್ರಾಂತ್. ಆ ಕಂಪನಿಯಿಂದ ಹೊರಬಂದವನಿಗೆ ಅದೆಷ್ಟು ಖುಷಿಯಾಗಿತ್ತೆಂದರೆ ಖುಷಿಯಿಂದ ಒಂದು ಕ್ಷಣ ಕುಣಿದಾಡೇ ಬಿಟ್ಟನು. ಕೊನೆಗೂ ಅಣ್ಣ ಹೇಳಿದ ಕೆಲಸವನ್ನ ಸಾಧಿಸಿಯೇ ಬಿಟ್ಟಿದ್ದಾನಲ್ಲ ಹುಡುಗ. ತಕ್ಷಣ ಮಡದಿಗೆ ಫೋನ್ ಮಾಡಿದವನು, ಹೆಲೋ ಸಮ್ಮು, ನಿನಗೊಂದು ಗುಡ್ ನ್ಯೂಸ್ ಇದೆ ಕಣೆ, ನನಗೆ I T ಕಂಪನೀಲಿ ಜಾಬ್ ಸಿಕ್ತು. ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಈ ವಿಷಯನ ಅಣ್ಣನ ಹತ್ರ ಹೇಳಿದರೆ ಅವನು ತುಂಬ ಖುಷಿ ಪಡ್ತಾನೆ. ಆದಷ್ಟು ಬೇಗ ಈ ಗುಡ್ ನ್ಯೂಸ್ನ ಮನೆಯಲ್ಲಿ ಎಲ್ಲರ ಹತ್ರನೂ ಶೇರ್ ಮಾಡಬೇಕು. ನಾನಿಲ್ಲೇ ಕಂಪನಿ ಹತ್ರ ಇದ್ದೀನಿ. ಕಾಲೇಜ್ ಮುಗಿದಿದ್ರೆ ಇಲ್ಲಿಗೇನೆ ಬಂದುಬಿಡು, ವೇಟ್ ಮಾಡ್ತಾ ಇರ್ತೀನಿ, ಬಾಯ್ ಎಂದವನು ಕರೆ ತುಂಡರಿಸಿದನು. ಮುಂದುವರಿಯುವುದು.